ಈಗ ನಿನ್ನೆ ಹೂರಣ ಉಳ್ದಿತ್ತು ರೀ, ಹೋಳ್ಗೆ ಮಾಡಿಂದ ಅದನ್ನ ಹೊಳ್ಳಿ ಹಂಚ್ನ್ಯಾಗ ಹಾಕಿ ಬಿಸಿ ಮಾಡಿ ಇಟ್ಟಿದ್ದೆ. ಇವತ್ತು ಮುಂಜಾನೆ, ಈಗ ಮುಂಜಾನೆ ಅಂದ್ರೆ ಕಲ್ಲಾಗೈತೆ ರೀ. ಇದಕ್ಕೆ ಬಿಸ್ನೀರು ಹಾಕಿ ಕಲಿಸಿಬಿಟ್ರೆ ಅಳಕಾಗತ್ತೆ ನೋಡಿರಿ. ನೀರು ಕಾಯಕಿಟ್ಟು ನೋಡಿರಿ. ಇದು ನೀರು ಛಳಮಳ ಹೋದಾಟ ನಾ ಇದಕ್ಕೆ ಹಾಕಿ ಕಲಸ್ಬೇಕು ನೋಡಿರಿ. ಈಗ ನೀರು ಹೋದಾಡ್ತಿ ಗ್ಯಾಸ್ ಬಂದ್ ಮಾಡ್ತೀನಿ. ಆಮೇಲೆ ಏನು ಮಾಡ್ತೀವಿ ರೀ, ಈಗ ಈ ಹೂರ್ಣಕ್ಕೆ ಐತಲ್ರಿ, ಈ ಬಿಸ್ನೀರು ಹಾಕಿ ಕಲ್ಸೋದು ನೋಡಿರಿ. ಅದಕ್ಕೆ ಏಟು ಹಿಡ್ತೈತಿ ನೋಡಿರಿ, ಆಟ ಹಾಕಿ ಹಿಂಗೆ ಕಲಸ್ಬೇಕು ನೋಡಿರಿ. ಕಲ್ಲಾಗಿರೋ ಹೂರಣ ಹೊಳ್ಳಿ ಮೆತ್ತಗಾಗತ್ತೆ ನೋಡಿರಿ. ಬಿಸ್ನೀರು ಸ್ವಲ್ಪ ಹಾಕ್ರಿ, ಅದನ್ನ ಹೂರಣ ಏಟೈತೆ ನೋಡಿ ಆಟ ಹಾಕ್ಬೇಕು ನೋಡಿರಿ. ಈಗ ಈಗ ತಯಾರಾತು ನೋಡಿರಿ, ಸಾಕು ರಗಡ ಆತು ನೋಡಿರಿ. ಈಗ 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 ಮೆತ್ತಗಾತು ನೋಡ್ರಿ ಹೊಳ್ಳಿ. ಸುಡು ಸುಡು ನೀರು ಹಾಕಿ ಕಲಿಸಿಬಿಟ್ರೆ ಅದಕ್ಕೆ ಏಟು ಹಿಡ್ತೈತೆ ಅಟ್ನಿ ಬಿಸಿ ಬಿಸ್ನೀರು ಹಾಕಿ ಕಲಿಸಿಬಿಡೋದು ನೋಡಿರಿ. ನೀರು ಹಾಕಿ ಕಲಿಸೀನಿ, ಮೆತ್ತಗೈತೆ ನೋಡ್ರಿ. ಈಗ ಇದನ್ನ ಈಗ ಹೋಳ್ಗೆ ಮಾಡಿರಿ ಮಸ್ತ್ ಆಗತ್ತೆ. ಹೋಳ್ಗೆ ಕರ್ಗಡ್ಬು, ಹೋಳ್ಗೆ ಕರ್ಗಡು ಎರಡು ಹೋಳ್ಗೆನೂ ಮಾಡಕ್ಕೆ ಬರ್ತಾ, ಕರ್ಗಡು ಮಾಡಕ್ಕೆ ಬರ್ತ ನೋಡ್ರಿ ಹೂರ್ಣ ಹೊಳ್ಳಿ.